ಜಾಸ್ತಿ ಪ್ರೀತಿ ಮೂವಿನ ಜಾಸ್ತಿ ಪ್ರೀತಿಯಿಂದ ನಮ್ಮ ಡೈರೆಕ್ಟರು ಅರುಣ್ ಮಾನವ ಸರ್ ಮತ್ತು ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಮಾಡಿದ್ದಾರೆ.
ಜಾಸ್ತಿ ಪ್ರೀತಿ ಸಿನಿಮಾಗೆ ಜಾಸ್ತಿ ಪ್ರೇಕ್ಷಕರು ಬಂದು ಜಾಸ್ತಿ ಥಿಯೇಟರ್ಗಳಲ್ಲಿ ಓದಿ ನಿರ್ಮಾಪಕರು ಜಾಸ್ತಿ ದುಡ್ಡು ಮಾಡ್ಲಿ ಅಂತ
ಇಲ್ಲಿಂದಲೇ ಜಾಸ್ತಿ ಪ್ರೀತಿನ ತೋರಿಸೋದಕ್ಕೆ ನಾವು ಶುರು ಮಾಡೋಣ. ಬರ್ಲಿ ಚಪ್ಪಾಳೆ.
ಫೆಬ್ರವರಿ ಮೊದಲನೇ ವಾರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ.
ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಫ್ಯಾಮಿಲಿ ಕೂತು ನೋಡೋಂಥ ಸಿನಿಮಾ ಇದು.
ತುಂಬ ಚೆನ್ನಾಗಿ ಬಂದಿದೆ. ಜಾಸ್ತಿ ಪ್ರೀತಿಯಿಂದ ಜಾಸ್ತಿ ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ಮಾಡಿದ್ದೀವಿ.
ಜಾಸ್ತಿ ಪ್ರೀತಿ ಮೂವಿನ ಜಾಸ್ತಿ ಪ್ರೀತಿಯಿಂದ ನಮ್ಮ ಡೈರೆಕ್ಟರು ಅರುಣ್ ಮಾನವ ಸರ್ ಮತ್ತು ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಮಾಡಿದ್ದಾರೆ. ಆ್ಯಂಡ್ ನಾವು ಕೂಡ ಆ ಒಂದು ನಟನೆಗೆ ಜೀವನ ತುಂಬಿದ್ದೀವಿ. ಪ್ರೇಕ್ಷಕರಂತೂ 200% ಖುಷಿ ಆಗ್ತಾರೆ. ಆ್ಯಂಡ್ ಎಲ್ಲ ಥರ ಜನ್ರೇಷನ್ಗೂ ಸೂಟ್ ಆಗೋ ಥರ ಇದೆ. They will be happy after watching. And ಸಾಹಿತ್ಯ ತುಂಬ ಚೆನ್ನಾಗಿದೆ ಆ್ಯಂಡ್ ಕೊರಿಯೋಗ್ರಫಿ ಚೆನ್ನಾಗಿದೆ, ಅಭಿನಯ ಚೆನ್ನಾಗಿದೆ. ಸೊ ನೀವೆಲ್ಲ ನೋಡಿ ನಮ್ಮನ್ನು ಪ್ರೇರೇಪಿಸಬೇಕು ಮತ್ತು ಆಶೀರ್ವಾದಿಸ್ಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತೀವಿ. Thank you. Actually ಇದು ಈಗ ನಾನು ಮಾಡ್ತಾ ಇರೋದು 9th movie. ಜಾಸ್ತಿ ಪ್ರೀತಿ ನಂದು 5th movie. Already experience, but not like too experience. ಕಲಿತಾ ಇದ್ದೀನಿ, ಬೆಳೀತಾ ಇದ್ದೀನಿ. ಸೊ ನೀವೆಲ್ಲ ಅತಿ ಜಾಸ್ತಿ ಪ್ರೀತಿಯಿಂದ ನನ್ನನ್ನು ಬೆಳೆಸಿ, ನಮ್ಮ ತಂಡವನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ.
ಹೇಳ್ತಾ ಇದ್ರು, ನಮ್ಮ ಒಂದು ಜಾಸ್ತಿ ಪ್ರೀತಿ ಚಿತ್ರ ನಾವೊಂದು ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಆ ಸಿನಿಮಾ ಮೂಡಿ ಬಂದಿದೆ ಅಂತ. ನಿಮ್ಮ ಜಾಸ್ತಿ ಪ್ರೀತಿ ಸಿನಿಮಾಗೆ ಜಾಸ್ತಿ ಪ್ರೇಕ್ಷಕರು ಬಂದು ಜಾಸ್ತಿ ಥಿಯೇಟರ್ಗಳಲ್ಲಿ ಓದಿ ನಿರ್ಮಾಪಕರು ಜಾಸ್ತಿ ದುಡ್ಡು ಮಾಡ್ಲಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ, ಇಡೀ ಸರ್ಜಾಪುರ ಭಾಗದ ಜನತೆಗೆ ನನ್ನ 68ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ.
ತಂಡದವ್ರಿಗೆ ಜೋರಾದ ಚಪ್ಪಾಳೆ ಬರ್ಲಿ. ಇಲ್ಲಿಂದಲೇ ಜಾಸ್ತಿ ಪ್ರೀತಿನ ತೋರಿಸೋದಕ್ಕೆ ನಾವು ಶುರು ಮಾಡೋಣ. ಬರ್ಲಿ ಚಪ್ಪಾಳೆ.
ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳೆಲ್ಲ ಮುಗಿದಿದೆ. ಸೆನ್ಸರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀವಿ. ಇನ್ನೇನು ಆದಷ್ಟು ಬೇಗ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ತದೆ. ಇನ್ನೊಂದು ಮ್ಯಾಕ್ಸಿಮಮ್ ಒಂದು ವೀಕಲ್ಲಿ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ಬೋದು. ಸಿಕ್ಕ ಕೂಡಲೇ ನಾವು ಆಡಿಯೋ ಲಾಂಚ್ ಪ್ಲಾನ್ ಮಾಡ್ತಾ ಇದ್ದೀವಿ. ಮತ್ತು ಫೆಬ್ರವರಿಗೆ ಸಿನಿಮಾ ಪ್ಲಾನು ಇದೆ ಅಂದ್ಕೊಂಡಿದ್ದೀವಿ. ಫೆಬ್ರವರಿ ಮೊದಲನೇ ವಾರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಅಂತೂ ನಮ್ಮ ಚಿತ್ರತಂಡಕ್ಕೆ ಪೂರ್ತಿ ಇದೆ.
ಕರ್ನಾಟಕದ ಜನತೆಗೆ ಏನೆಲ್ಲ ಸಂದೇಶ ಕೊಡಬೇಕಂತ ನೀವು ಒಂದು ಚಿತ್ರವನ್ನು ಮಾಡ್ತಾ ಇದ್ದೀರಾ?
ಸಂದೇಶ ಅಂತ ಹೇಳೋದಕ್ಕಿಂತ ಮೊದಲು ಒಂದು ಚಿತ್ರ ಅಂತಂದಾಗ ಪ್ರೇಕ್ಷಕರು ಮೊದಲು ಗಮನಿಸ್ಬೇಕಾ, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮನೋರಂಜನೆ. ಸೊ ಪೂರ್ತಿ ಪೈಸಾ ವಸೂಲ್ ನಮ್ಮ ಸಿನಿಮಾ. ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಥಿಯೇಟ್ರ್ ಒಳಗಡೆ ಹೋದಂಥವರು ಏನು ಆ ಟಿಕೆಟ್ಗೆ 100 150 ಕೊಟ್ಟು ಹೋಗಿರ್ತಾರೆ. ಹೊರಗಡೆ ಬರಬೇಕಾದ್ರೆ ಪೈಸಾ ವಸೂಲ್ ಅಂತಾರಲ್ಲ, ಆ ರೀತಿ ಆ ಖುಷಿಯೊಂದಿಗೆ ಹೊರಗಡೆ ಬರ್ತಾರೆ. ಒಂದು ಒಳ್ಳೆ ಚಿತ್ರ ನೋಡಿದ್ವಿ ಅನ್ನೋ ಒಂದು ಮನಸ್ಸು ಮಾನಸಿಕ ತೃಪ್ತಿಯೊಂದಿಗೆ ಚಿತ್ರಮಂದಿರದಿಂದ ಹೊರಗಡೆ ಬರ್ತಾರೆ ಅನ್ನೋ ನಂಬಿಕೆ ಪೂರ್ತಿ ಇದೆ ನಮಗೆ. ಅದ್ಭುತವಾದ ಸಿನಿಮಾ, ಒಂದು ಒಳ್ಳೆಯ ಕತೆ, ಒಂದು ವಿಶೇಷವಾಗಿ ಮರ ಸುತ್ತೋ ಪ್ರೇಮ ಕತೆಗಳಲ್ಲದೆ ಒಂದು ವಿಶೇಷವಾಗಿರ್ತಕ್ಕಂಥ ಕತೆ ಜಾಸ್ತಿ ಪ್ರೀತಿ ಅಂತ ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ. ಜಾಸ್ತಿ ಪ್ರೀತಿ ಹೆಸರಲ್ಲೇ ಇರ್ತಕ್ಕಂಥ ಹಾಗೆ ಜಾಸ್ತಿಯಾಗೇ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಕೂಡ ಈ ಸಿನಿಮಾದಿಂದ. ಒಂದು ಒಳ್ಳೆ ಮನೋರಂಜನೆ ಸಿಗುತ್ತೆ, ಒಂದು ಒಳ್ಳೆ ಮೆಸೇಜ್. ಆಗಲೇ ನೀವು ಹೇಳ್ತಿದ್ರಿ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ಅಂತ ಹೇಳಿ, ಆ ಮೆಸೇಜ್ ಏನು ಅಂತ ಅನ್ನೋದನ್ನ ಚಿತ್ರ ನೋಡಿ ಹೊರಗಡೆ ಬಂದಾಗ ಪ್ರತಿ ಪ್ರೇಕ್ಷಕರಿಗೂ ಗೊತ್ತಾಗುತ್ತೆ ಆ ಸಂದೇಶ ಏನಿದೆ ಚಿತ್ರದಲ್ಲಿ ಅಂತ ಹೇಳಿ.
ಯಾರೆಲ್ಲ ಗಾಯಕರು ಹಾಡಿದ್ದಾರೆ?
ನಮ್ಮ ಚಿತ್ರಕ್ಕೆ 5 ಹಾಡಿದೆ. ಒಂದು ಹಾಡನ್ನು ನಮ್ಮ ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವ್ರಿಗೆ ಡ್ಯೂಯೆಟ್ ಸಾಂಗ್ ಇನ್ನೊಬ್ಬರು ಅನುರಾಧ ಭಟ್ ಅವರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವ್ರ ಜೊತೆಗೆ. ಒಂದು ಸಾಂಗನ್ನು ನಮ್ಮ ಕೆ.ಎಸ್. ಚಿತ್ರ ಅವರು ಹಾಡಿದ್ದಾರೆ. ಹಿಂದಿ ಜವಾನ್ ಸಿನಿಮಾಗೆ ಹಾಡಿರ್ತಕ್ಕಂಥ ಒಂದು ಹುಡುಗಿ ಪ್ರಿಯಾಮಾಲಿ ಅಂತ ಹೇಳಿ ಆ ಹುಡುಗಿ ಒಂದು ಸಾಂಗ್ ಹಾಡಿದ್ದಾಳೆ. ಬದ್ರಿ ಪ್ರಸಾದ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ರಾಜ್ ಮಾಲಿಕ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ಸುಪ್ರಿಯಾ ರಾಮ್ ಅವರು ಒಂದು ಸಾಂಗ್ ಹಾಡಿದ್ದಾರೆ. ಅದ್ಭುತವಾದ ಚಿತ್ರ ಗೀತೆಗಳು ಮೂಡಿ ಬಂದಿದೆ ನಮ್ಮ ಸಿನಿಮಾದಲ್ಲಿ. ಕಂಪ್ಲೀಟ್ಲಿ ಮ್ಯೂಸಿಕಲ್ ಹಿಟ್ ಅನ್ಬೋದು ನಮ್ಮ ಸಿನಿಮಾ. ಆ ರೀತಿ ಒಂದು ಹಾಡುಗಳು ನೀವು ನಿರೀಕ್ಷೆ ಮಾಡ್ಬೋದು ನಮ್ಮ ಜಾಸ್ತಿ ಪ್ರೀತಿ ಚಿತ್ರದಿಂದ.
ಸಾಹಿತ್ಯ.
ಸಾಹಿತ್ಯ ಒಟ್ಟು 5 ಹಾಡಲ್ಲಿ ಒಂದು ಹಾಡನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್. ಉಳಿದಂತೆ 4 ಹಾಡುಗಳನ್ನು ನಾನೇ ಬರೆದಿದ್ದೀನಿ. ಅರುಣ್ ಮಾನವ್ ಲಿರಿಕ್ಸ್.
ಈಗ ಕಾಲದಿಂದ ಕಾಲಕ್ಕೆ ಸಿನಿಮಾ ಟ್ರೆಂಡ್ ಬದಲಾಗ್ತಾ ಹೋಗ್ತಾ ಇದೆ.
ಹೇಳಿ ಸರ್. ಹೌದು ಸರ್.
ಅಂದ್ರೆ ನೀವು ಸೆಟ್ಟೇರಿದ ಸಿನಿಮಾದ ಕಾಲಘಟ್ಟ ಈಗ ರಿಲೀಸ್ ಮಾಡೋಂಥ ಕಾಲಘಟ್ಟಕ್ಕೂ ಹಲವು ಇದನ್ನ ಕಾಣ್ತಾ ಹೋಗ್ತದೆ ಚಲನಚಿತ್ರ ಒಂದು ಟ್ರೆಂಡ್ ಅದು.
ಹ್ಞೂ, ಹೌದು ಹೌದು
ನೀವು ನಿಮ್ಮ ಕಥಾ ಹಂದರಕ್ಕೂ ಈಗ ರಿಲೀಸ್ ಆಗುವಂತ ಟೈಮಲ್ಲಿರುವಂತಹ ಒಂದು ಟ್ರೆಂಡ್ ಕಥಾ ಹಂದರಕ್ಕೂ ಹೇಗೆ ಹೊಂದಾಣಿಕೆ ಆಗ್ತದೆ?
ಹೌದು, ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಪ್ರಶ್ನೆನ ನಾನು ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಮ್ಮ ಚಿತ್ರತಂಡದ ಒಳಗಡೆನೆ. ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಾನು ಈ ಕ್ವಶನ್ನ. ಒಂದು ಕಾಲಕ್ಕೆ ಸರಿ ಹೋಗಂಥ ಕತೆ ಒಂದು ಟೈಮ್ಗೆ ನಾವು ಮ್ಯಾಚ್ ಮಾಡ್ತೀವಿ ಅನ್ನೋದಾದರೆ ಅದು ಕತೆಗಳು ಕೆಲವಿವೆ. ಸೊ ಇವತ್ತು ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಏನಿದೆ ಒಂದು ಕಾಲಕ್ಕೆ ಫಿಕ್ಸ್ ಮಾಡಬಹುದಾದಂಥ ಸಿನಿಮಾ ಅಲ್ಲ. ಸೊ ನೀವು ಯಾವುದೇ ಸಮಯದಲ್ಲಿ ಸಿನಿಮಾ ನೋಡಿದ್ರೂ ಆ ಸಮಯಕ್ಕೆ ಪ್ರಸ್ತುತ ಆಗಿರುತ್ತೆ. ಸೊ ಭಾವನೆ ನಾವು ಶತಮಾನದ ಹಿಂದೆ ಹೋದರೂ ಭಾವನೆ ಭಾವನೆ. ಈಗ ನಾವು ಪ್ರೆಸೆಂಟ್ ಡೇಗೆ ಬಂದಾಗ ಕೂಡ ಒಂದು ಭಾವನೆಯ ಒಂದು ವ್ಯಾಲ್ಯೂ ಇದೆಯಲ್ಲ, ಆ ವ್ಯಾಲ್ಯೂ ಕೆಲವು ಕತೆಗಳು ಎಲ್ಲ ಕಾಲಕ್ಕೂ ಸಲ್ತವೆ, ಕೆಲವು ಕತೆಗಳು. ಸೊ ಆ ಒಂದು ಎಲ್ಲ ಕಾಲಕ್ಕೂ ಸಲ್ಲುವಂಥ ಕಥಾಹಂದರ ಇರ್ತಕ್ಕಂಥ ಚಿತ್ರವೇ ನಮ್ಮ ಜಾಸ್ತಿ ಪ್ರೀತಿ. ಇದನ್ನು 10 ವರ್ಷದ ಹಿಂದೆ ನೀವು ನೋಡಿದಿದ್ರೆ ಅವತ್ತು ಪ್ರೆಸೆಂಟೇ, ಇವತ್ತು ನೀವು ನೋಡ್ತೀರ ಜಾಸ್ತಿ ಪ್ರೀತಿ ಇವತ್ತು ಪ್ರೆಸೆಂಟೇ, ಇನ್ನು 10 ವರ್ಷ ಬಿಟ್ಟು ನೆಕ್ಸ್ಟ್ ನೋಡೋದಾದರೆ ಅವತ್ತು ಕೂಡ ಪ್ರೆಸೆಂಟೇ ಜಾಸ್ತಿ ಪ್ರೀತಿ.
ಬಹು ನಿರೀಕ್ಷೆಯಿಂದ ನಾವು ಕಾಯ್ತಾ
ಖಂಡಿತ ಹೌದು. ಕನ್ನಡದ ಚಿತ್ರ ರಸಿಕರ ಮನವನ್ನು ಸೂರೆಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮ ಜಾಸ್ತಿ ಪ್ರೀತಿ ಅಂತ ನಮಗೆ ವಿಶ್ವಾಸ ಇದೆ. ತುಂಬ ನಿರೀಕ್ಷೆಗಳು ಕೂಡ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ಪ್ರೇಕ್ಷಕರು ಕೂಡ ಒಂದು ಸರಿ ಈ ಚಿತ್ರವನ್ನು ನೋಡಿ ನಿಮ್ಮ ಮನಸ್ಸಿಗೆ ಮನರಂಜನೆ ಸಿಗುತ್ತೆ, ಜೊತೆಗೆ ಒಂದು ಒಳ್ಳೆಯ ಸಿನಿಮಾ ನೋಡಿದ್ವಿ ಅನ್ನೋ ತೃಪ್ತಿ ನಿಮಗೆ ಸಿಗುತ್ತೆ. ಆ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿದೆ. ಸೊ ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಖಂಡಿತ ಕನ್ನಡ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿ, ಒಳ್ಳೆಯ ಚಿತ್ರಗಳನ್ನು ನೋಡಿ ದಯಮಾಡಿ ಥಿಯೇಟರ್ಸಲ್ಲೇ ನೋಡಿ. ನೀವು ಫೇಕ್ ಪ್ಲಾಟ್ಫಾರ್ಮ್ಸಲ್ಲಿ ಸಿನಿಮಾಗಳು ನೋಡಬೇಡಿ. ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ಉಳಿಸಿ. ಇದಿಷ್ಟನ್ನು ಕೇಳ್ಕೊತೀವಿ ಎಲ್ಲ ಚಿತ್ರಗಳ ಪರವಾಗಿ.
ಶಿವರಾಮ್ ಅಂತ ಜಾಸ್ತಿ ಪ್ರೀತಿ ನಿರ್ಮಾಪಕರು. ನಮ್ಮ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಸಹ ಚೆನ್ನಾಗಿದೆ. ಮತ್ತು ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಫ್ಯಾಮ್ಲಿ ಕೂತು ನೋಡೋಂಥ ಸಿನಿಮಾ ಇದು. ಫ್ಯಾಮ್ಲಿ ಕುಂತು ಸಂಸಾರ ಅಂತ ಹೆಸರು ನೋಡೋಂಥ ಸಿನಿಮಾ ಇದು. ಎಲ್ಲರೂ ಬಂದು ನೋಡಿ, ಹರಸಿ, ಆಶೀರ್ವದಿಸಿ.
ಈ ಹಿಂದೆ ಯಾವ್ದಾದ್ರು ಚಿತ್ರಗಳು ನಿರ್ಮಾಣ ಮಾಡಿದ್ರ?
ಏ, ಇಲ್ಲ ಇಲ್ಲ, ಇದೇ ಮೊದಲನೇ ಸಲ. ಹೊಸಬ್ರು ಮುಂದೆ ಬರಬೇಕು, ಯಾಕೆ ಹೊಸಬ್ರನ್ನ ಪಾಪ ಮುಂದೆ ಬರೋದು ಬೆಳೆಸ್ಬೇಕು ನಾವು.
ಮುರಳೀರಾಮ್ ಅಂತ ಇಟ್ಟಿದ್ದಾರೆ. ಸೊ ಹೆಸರು ತುಂಬ ಇಷ್ಟ ಆಯಿತು ನಮಗೂ. ಅದು ನನಗೊಬ್ಬನಿಗೆ ಅಂತಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಟೀಮಲ್ಲಿ ಏನೂ ಡಿಸ್ಕಸ್ ಮಾಡಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಯಿತು ಹೆಸರು. ಇನ್ನು ಸಿನಿಮಾ ಚೆನ್ನಾಗಿ ಬಂದಿದೆ. ಜಾಸ್ತಿ ಪ್ರೀತಿಯಿಂದ ಜಾಸ್ತಿ ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ಮಾಡಿದ್ದೀವಿ. ಅದಕ್ಕೆ ನಮ್ಮ ಶಿವರಾಮ್ ಸರು, ಡೈರೆಕ್ಟ್ರು ಅರುಣ್ ಮಾನವ್ ಸರು, ಮತ್ತು ನಮ್ಮ ಬ್ರದರ್ ರಾಮಂಜಿ ಅಣ್ಣ ಅವರು, ಇವರ ಮುಖಾಂತರ ಸಿನಿಮಾನ ಮಾಡಿದ್ದೀವಿ.
ಇವತ್ತಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದ ಕಲೋತ್ಸವ ಮಾಡ್ತಿದಾರಲ್ಲ, ಇವರಿಗೆ ಮತ್ತೊಮ್ಮೆ ಜೈ ಕರ್ನಾಟಕ ಸಂಘಟನೆಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಸೊ ಬಹಳ ಮಾತಾಡಲಿಕ್ಕೆ ಸಮಯ ಇಲ್ಲ, ಮಾತಾಡ್ಲಿಕ್ಕೆ ಇನ್ನೂ ಬಹಳಷ್ಟು ವಿಚಾರಗಳಿತ್ತು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿನಿಮಾ ಡೈರೆಕ್ಟರ್ ಇಲ್ಲಿ ನಮ್ಮ ನಿರ್ಮಾಪಕರು ಶಿವರಾಮ್ ಸರ್ ಇದ್ದಾರೆ. ಇಲ್ಲಿ ನಮ್ಮ ಚಿತ್ರದ ನಾಯಕ ನಟಿ, ಇವರು ನಮ್ಮ ನಾಯಕ ನಟ ಮುರಳೀರಾಮ್ ಅಂತ ಹೇಳಿ, ಇವರು ಶೋಭಾರಾಣಿ. ಕಳೆದ ನವೆಂಬರ್ ತಿಂಗಳಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಸಿನಿಮಾ ರೆಡಿ ಇದೆ, ಅತ್ಯುತ್ತಮವಾಗಿ ಬಂದಿದೆ ಸಿನಿಮಾ. ಕನ್ನಡದ ಸಿನಿಮಾಗಳನ್ನ ನೋಡಿ ಕನ್ನಡವನ್ನ ಬೆಳೆಸಬೇಕಾದ್ರೆ ಕನ್ನಡ ಕಲೆಯನ್ನ ಉಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಭಾಷೆ ಉಳ್ಕೊಳ್ಳುತ್ತೆ ಅಂತಂದ್ರೆ ಕಲೆ ಮತ್ತು ಸಂಸ್ಕೃತಿಯಿಂದ. ಸಿನಿಮಾ ಕೂಡ ಕಲೆಯ ಒಂದು ಭಾಗ. ದಯಮಾಡಿ ನಮ್ಮ ಸಿನಿಮಾದ ಹೆಸರು ಜಾಸ್ತಿ ಪ್ರೀತಿ ಅಂತ. ನಮ್ಮ ಸರ್ಜಾಪುರ ಭಾಗದವರೇ ಕೊಡ್ತಿಯವರು ನಿರ್ಮಾಪಕರು. ಸೊ ಹಾಗಾಗಿ ಸರ್ಜಾಪುರ ಸುತ್ತಮುತ್ತ ಕೂಡ ಚಿತ್ರೀಕರಣ ಮಾಡಿದ್ದೀವಿ. ಸೊ ಇದೇ ಭಾಗದ ಚಿತ್ರ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂಥ ನೂರಾರು ಚಿತ್ರಗಳನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. Thank you, ಧನ್ಯವಾದಗಳು.